Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು madhur vada ಮಾಡೋಣ ಅಂದ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಪರ್ಫೆಕ್ಟ್ ಅಳತೆಯಲ್ಲಿ ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು, ಈಸಿಯಾಗಿ ಯಾರು ಬೇಕಾದರೂ ಮಾಡ್ಬೋದು, ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ, ಮಾಡೋಕ್ಕೆ ಬರದೇ ಇರೋರು ಕೂಡ ಮಾಡ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ ಇವಾಗ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಶಾಪಲ್ಲೆಲ್ಲ ಹೋಗಿ ತೊಗೋಬೇಕು ಅಂದರೆ ಕೆಲವೊಂದು ಕಡೆ ಚೆನ್ನಾಗಿರುತ್ತೆ, ಕೆಲವೊಂದು ಕಡೆ ಚೆನ್ನಾಗಿರಲ್ಲ. ಸೊ ಯಾವ ಆಯಿಲಲ್ಲಿ ಮಾಡಿರ್ತಾರೋ, ಹೇಗೆ ಮಾಡಿರ್ತಾರೋ ಅನ್ನೋದು ಡೌಟ್ ಇರುತ್ತೆ. ಸೊ ಮನೇಲಿ ಈಸಿಯಾಗಿ ಮಕ್ಳಿಗೆ ಇಷ್ಟ ಆಗೋ ಥರ, ಕಾಫಿ ಸ್ನ್ಯಾಕ್ಸಿಗೆ ಇಷ್ಟ ಆಗೋ ಥರ, ನಮಗೆ ಈವ್ನಿಂಗ್ ಟೈಮು ಕಾಫಿ ಜೊತೆಯಲ್ಲಿ ಒಂದು ಕಪ್ ಜೊತೆಯಲ್ಲಿ ಒಂದು madhur vada ಇದ್ರೂ ಸಾಕು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಮೊದಲನೇ ಸರಿ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ ಈಗ. ಮೊದಲನೇದಾಗಿ ಇಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಒಂದು 4 ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ಸ್ವಲ್ಪ ಕಟ್ ಮಾಡಿಟ್ಕೊಂಡಿರೋ ಸ್ವಲ್ಪ ಒಣಗಿರೋದೇ ಕರಿಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ ನಾನು. ಹಸಿದಿದ್ರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಹಾಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಸೊ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕಟ್ ಮಾಡಿ ಈ ಥರ ಪೀಸ್ ಪೀಸ್ ಇರುತ್ತಲ್ವ, ಇದೆಲ್ಲ ಪುಡಿ ಪುಡಿ ಆಗಬೇಕು. ಹಾಗೆ ಸ್ವಲ್ಪ ಚೆನ್ನಾಗಿ ಹೊಂದ್ಕೋಬೇಕು ನಮಗೆ. ಈಗ ಇದಕ್ಕೇ ಸ್ವಲ್ಪ ನಾವು ಸಾಲ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಆನಿಯನ್ ಎಲ್ಲ ಪುಡಿ ಪುಡಿ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಾಡೋ ಕ್ರಮ ಕರೆಕ್ಟಾಗಿ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗೆ ನೋಡಿ, ಬಿಳಿ ಎಳ್ಳು ಸ್ವಲ್ಪ ಒಂದೆರಡು ಸ್ಪೂನಷ್ಟು, ಹಾಗೆ ನಾವು ಸ್ವಲ್ಪ ಕಾಯಿಸಿಟ್ಟಿರೋ ಎಣ್ಣೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಲ್ಲಿ. ಇವಾಗ ಎಣ್ಣೆ ಹಾಕಿದ್ದೀವಿ, ಉಪ್ಪು ಹಾಕಿದ್ದೀವಿ, ಕರಿಬೇವಿನ ಸೊಪ್ಪು ಹಾಕಿದ್ದೀವಿ, ಹಾಗೆ ಬಿಳಿ ಎಳ್ಳು ಹಾಕಿದ್ದೀವಿ. ನೀಟಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಿವುಚಿ ಕಿವುಚಿ ಸ್ವಲ್ಪ ಚೆನ್ನಾಗಿ ಹೊಂದ್ಕೋಬೇಕು. ಅಂದರೆ ಸ್ವಲ್ಪ ನೀರು ಅಂಶ ಬಿಡಬೇಕು. ನೋಡಿ, ಇವಾಗ ಈ ಥರ ನೀರು ಬಿಟ್ಟಿದೆ. ಆ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದಕ್ಕೆ ಉಪ್ಪಿಟ್ಟು ರವೆ ನೋಡಿ, ಉಪ್ಪಿಟ್ಟು ರವೆ ಇದು ನಾನು 1 ಕಪ್ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಕಪ್ಪು ರವೆ ತೊಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಇನ್ನೊಂದು ಅರ್ಧ ಅಷ್ಟು ನಾನೊಂದು ಚಿಕ್ಕ ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೇ ಇದ್ದೀನಿ. ನೋಡಿ, ಎಲ್ಲ ನೀಟಾಗಿ ಹೊಂದ್ಕೋಬೇಕು, ಆ ರೀತಿ ಮಿಕ್ಸ್ ಆಗ್ತಾ ಇರಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗಲೇ ನಮಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಗ್ರೀನ್ ಚಿಲ್ಲಿ ಬದಲು ರೆಡ್ ಚಿಲ್ಲಿ ಕೂಡ ಸೇರಿಸ್ಕೋಬೋದು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ ನಾವು. ನಾನು ಒಂದು ಬೌಲಷ್ಟು ನೀರು ತೊಗೊಂಡಿದ್ದೀನಿ. ಈಗ ಒಂದು ಮುಕ್ಕಾಲು ಬೌಲು ಸೇರಿಸಿದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಇದು ಚಪಾತಿ ಹಿಟ್ಟು ಅದಕ್ಕೆ ಇದ್ದರೆ ಸಾಕು, ಆ ರೀತಿ ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರವೆ ಕೂಡ ಸ್ವಲ್ಪ ಅಲ್ಲೇ ನೆನೆಯುತ್ತೆ. ಸ್ವಲ್ಪ ದಪ್ಪ ರವೆನೇ ತಗೊಳ್ಳಿ, ನೀವು ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತೀರಲ್ಲ ಆ ರವೆನೇ ತಗೊಳ್ಳಿ. ತುಂಬ ಚಿರೋಟಿ ರವೆ ಬರುತ್ತಲ್ಲ ಅದನ್ನೆಲ್ಲ ಅಷ್ಟೊಂದು ತೊಗೋಬೇಡಿ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಮ್ಗೆ ಉಂಡೆ ಮಾಡಿ ತಟ್ಟೋಕ್ಕೆ ಬರಬೇಕು, ಆ ರೀತಿ ಇರಬೇಕು. ನೋಡಿ, ಈ ರೀತಿ ಚಪಾತಿ ಹಿಟ್ಟು ಅದಕ್ಕೆ ಕಲಸಿಟ್ಟಿದ್ದೀನಿ. ಸೊ ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿರೋಣ. ಈಗ ನೋಡಿ, ನಾನು ಇಲ್ಲಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೀನಿ ಈ ರೀತಿ. ಸೊ ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇದೇ ರೌಂಡ್ಗೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಆಯಿಲ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಆಗಲೇ ಮಧ್ಯಾಹ್ನ ಹಪ್ಪಳ ಕರೆದಿದ್ದೆ. ಸೊ ಹಾಗಾಗಿ ಎಣ್ಣೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಬಂದಿದೆ. ಸೊ ಪರವಾಗಿಲ್ಲ, ಹಾಗೆ ವೇಸ್ಟ್ ಮಾಡಬಾರ್ದಲ್ಲ. ಸೊ ಹಾಗೆ ಅದೇ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ಈಗ ಮಾಡೋದನ್ನು ನೋಡೋಣ. ನೋಡಿ, ಈ ರೀತಿ ಒಂದು ಉಂಡೆ ತಗೊಳ್ಳಿ. ನಿಮಗೇನಾದ್ರು ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಬಳಸ್ಕೊಳ್ಳಿ, ಇಲ್ಲಾಂದರೆ ಚೂರು ಆಯಿಲ್ನ ಬಳಸ್ಕೋಬೋದು. ಈ ರೀತಿ ತಟ್ಬಿಟ್ಟಾದರೂ ಹಾಕ್ಕೋಬೋದು. ಇಲ್ಲ ನಮಗೆ ಒಂದೇ ರೌಂಡಲ್ಲಿ ಬರಬೇಕು ಅನ್ನೋಂಗಿದ್ರೆ ಈ ಥರ ಒಂದು ಗ್ಲಾಸ್ ಆಗಲಿ ಒಂದು ಪ್ಲೇಟ್ ಆಗಲಿ ಏನಾದರೂ ಈ ಥರ ಇಟ್ಕೊಂಡ್ಬಿಟ್ಟು ನೀವು ಅದ್ರ ಕರೆಕ್ಟಾಗಿ ತಟ್ಕೊಂಡು ಹಾಕ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಕಾಫಿ ಜೊತೆಯಲ್ಲಿ ನಮಗೆ ನೋಡಿ ಈಸಿ ಇರುತ್ತೆ. ಅಂದರೆ ಪೇಪರಲ್ಲಿ ನಾವು ಹಾಕ್ಕೊಂಡ್ರೆ ತೆಕ್ಕೊಳ್ಳೋಕೆ ಈಸಿ ಬರುತ್ತೆ ಅಂತ. ಈಗ ಆಯಿಲಲ್ಲಿ ಸೇರಿಸ್ಕೊಳ್ಳೋಣ.
ಒಂದನ್ನು ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ಸಾಲ್ಟ್ ಎಲ್ಲ ಕರೆಕ್ಟಾಗಿದ್ದರೆ ಓಕೆ, ಇಲ್ಲ ಅಂದರೆ ಸ್ವಲ್ಪ ಸಾಲ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಯಾವಾಗ್ಲೂ, ಯಾಕೆಂದರೆ ಜಾಸ್ತಿ ಆಯಿತು ಅಂದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ ತಿನ್ನೋದಕ್ಕೆ. ನೋಡಿ, ನೋಡೋದಲ್ಲ, ಈ ರೀತಿ ಎಲ್ಲದನ್ನು ಹಿಂಗೆ ಮಾಡ್ಕೊಳ್ಳೋಣ. ಈಸಿಯಾಗಿ ಮೇಲೆ ತೆಕ್ಕೋಬೋದು ಅಂತ. ಹಾಕಿದ ತಕ್ಷಣ ತಿರುಗಿಸಾಕೋಬೇಡಿ, ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ನಂತರ ತಿರುಗಿಸಾಕೊಳ್ಳಿ. ಆವಾಗ ನೀಟಾಗಿ ಫ್ರೈ ಆಗ್ತಾ ಇರುತ್ತೆ. ನೋಡಿ, ಈ ಥರ ಸ್ವಲ್ಪ ಬಿಟ್ಟು ಬಿಟ್ಟು ತಿರುಗಿಸಾಕೋಬೇಕು ನಾವು. ಇಲ್ಲ ಅಂದರೆ ಫಸ್ಟೇ ಹಾಕಿದ ತಕ್ಷಣವೇ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಪೀಸ್ ಆಗಿಬಿಡ್ಬೋದು. ಈಗ ನೋಡಿ, ಇಷ್ಟು ಬಂದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ಜಾಸ್ತಿ ನಾವು ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಒಳಗಡೆ ಅಷ್ಟು ನೀಟಾಗಿ ಬೆಂದಿರಲ್ಲ. ಸೊ ಲೋ ಟು ಮೀಡಿಯಮ್ ಫ್ಲೇಮಲ್ಲಾದರೆ ನೀಟಾಗಿ ಬೇಯುತ್ತೆ. ತುಂಬ ಲೋನು ಇಟ್ಕೋಬೇಡಿ, ತುಂಬ ಹೈನೂ ಇಟ್ಕೋಬೇಡಿ. ಈಗ ಇದನ್ನು ತೆಕ್ಕೊಂಬಿಡೋಣ. ಈಗ ಇನ್ನೊಂದು ರೌಂಡ್ ಹಾಕ್ಕೊಂಡಿದ್ದೀನಿ. ಹಾಗೆ ಎಲ್ಲದನ್ನು ಮಾಡ್ಕೋತಾ ಹೋಗೋಣ. ಈಗ ಇದು ಕೂಡ ಆಯಿತು, ತೆಕ್ಕೊಂಬಿಡೋಣ. ಇದೇ ರೀತಿ ನಾವೆಲ್ಲ ಮಾಡ್ಕೋತಾ ಹೋಗೋಣ. ನೋಡಿ, ಈಗ ನಾನು ಒಂದು ಕಪ್ ರವೆಯಲ್ಲಿ ಮಾಡಿದ್ದು ಒಂದು ಪ್ಲೇಟ್ ಫುಲ್ ಆಗಿದೆ. ನೋಡಿ, ಇಷ್ಟು madhur vada ಆಗಿದೆ, ಯಾವ ಥರ ಆಗಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರ್ಫುಲ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ತಿಂದು ಕೂಡ ನೋಡಿದ್ದೀನಿ. ಸೊ ನೋಡಿ, ನಾವು ಮನೆಯಲ್ಲಿ ಒಂದು ಕಪ್ ರವೆಯಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ನಮಗೆ ಮನೆಯಲ್ಲಿ ಒಂದು 10-20 ಜನ ಕಾಫಿ ಟೈಮ್ಗೆ ತಿನ್ಕೋಬೋದು. ಇಲ್ಲ ನಾವು ಒಬ್ಬರು ಇಬ್ಬರು ಇದ್ದೀವಿ ಅಂದರೆ ಒಂದು 2-3 ಪೀಸ್ 4 ಪೀಸ್ ಖಾಲಿ ಆಗ್ಬೋದು ಅಷ್ಟೇ ಒನ್ ಟೈಮ್ಗೆ. ಸೊ ಮತ್ತೆ ನಾವು ಇದನ್ನು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿದ್ರೆ ಒಂದು ವಾರ ಆದರೂ ಬರುತ್ತೆ ಅಲ್ವಾ. ಸೊ ಏನೂ ಆಗಲ್ಲ, ಹಾಳಾಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ. ನೀವು ಮಿಸ್ ಮಾಡದೆ ಮಾಡ್ಕೊಳ್ಳಿ ಒಂದ್ಸರಿ. ಹಾಗೆ ಇದನ್ನು ನಾನು ಕಾಫಿ ಜೊತೆ ಕೂಡ ಸರ್ವ್ ಮಾಡ್ತೀನಿ. ನೋಡಿ, ಕಾಫಿ ಜೊತೆಗೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಕಾಫಿ ಒಂದು madhur vada ಸೈಡಲ್ಲಿ ಇಟ್ಕೊಂಡು ತಿನ್ನಿ, ಅದ್ಭುತವಾಗಿರುತ್ತೆ. ಎಂಜಾಯ್ ಮಾಡ್ಕೊಂಡು ತಿನ್ಕೊಳ್ಳಿ. ಸೊ ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ. ಓಕೆ, ಹಾಗೆ ನಾನು ತಿಂದು ಕೂಡ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಗರಿ ಗರಿಯಾಗಿ ಎಷ್ಟು ನೀಟಾಗಿ ಆಗಿದೆ ಅಂತ ಅಲ್ವಾ. ಸೊ ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಇನ್ನು ದಪ್ಪ ಬೇಕಾದರೂ ಮಾಡ್ಕೋಬೋದು, ತುಂಬ ತೆಳುಗೆ ಬೇಕಾದರೂ ಮಾಡ್ಕೋಬೋದು. Okay, thank you for watching. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.